ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ನಮ್ಮೂರ ಹಬ್ಬ ಪ್ರಬಂಧ ವಿಡಿಯೋ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮೂರ ಹಬ್ಬ ಪ್ರಬಂಧ ಪೀಠಿಕೆ. ನಮ್ಮೂರ ಹಬ್ಬವೆಂದರೆ ಅದ್ಭುತ, ತುಂಬ ಮನಸ್ಸಿಗೆ ಖುಷಿಯಾಗುತ್ತದೆ. ನಮ್ಮೂರಿನ ಹಬ್ಬದಲ್ಲಿ ತುಂಬ ವಿಶೇಷತೆ ಇದೆ. ನಮ್ಮೂರ ಹಬ್ಬ ದೇವ ದ್ಯಾಮವ್ವ ದುರ್ಗವ್ವನ ದೇವಿನ ಕೂರಿಸಿ ಊರಿನ ಜನ ಹಾಗೂ ಬೇರೆ ಊರಿನ ಜನರೆಲ್ಲ ಸೇರಿ ತಾಯಿಗೆ ಉಡಿ ತುಂಬ ಶಾಸ್ತ್ರ ಹಾಗೂ ತಾಯಿಯ ಹೊನ್ನಾಟ ನೋಡಲು ಎಲ್ಲರೂ ಖುಷಿಯಾಗಿ ಬಂದು ತಾಯಿಯ ದರ್ಶನ ಪಡೆಯುತ್ತಾರೆ. ವಿವರಣೆ: ನಮ್ಮೂರ ಹಬ್ಬವೆಂದರೆ ನಮ್ಮೆಲ್ಲರಿಗೂ ತುಂಬ ಆನಂದ. ನಮ್ಮ ಮನೆಯಲ್ಲಿ ಎಲ್ಲರೂ ಸೇರಿ ನಮ್ಮೂರ ಹಬ್ಬವನ್ನು ಪ್ರೀತಿಯಿಂದ ತುಂಬ ಸಡಗರದಿಂದ ಆಚರಿಸುತ್ತೇವೆ. ನಮ್ಮೂರ ಹಬ್ಬದಲ್ಲಿ ಸಾಲು ಸಾಲು ಅಂಗಡಿಗಳು, ಆಟಿಕೆ ಸಾಮಾನುಗಳು, ಬಲೂನ್ಗಳು, ಗೊಂಬೆಗಳು, ಬಳೆ ಸರಗಳು, ಚೆಂಡು, ಬೆತ್ತ, ಸಿಹಿ ತಿಂಡಿಗಳು, ಒಂದೆಡೆ ಬಟ್ಟೆ, ಪಾತ್ರೆ, ಹೂವು ಹಣ್ಣುಗಳು ಅಂಗಡಿಗಳು, ಜೋಕಾಲಿಗಳು, ತೂಗು ತೊಟ್ಟಿಲುಗಳು ಇದ್ದವು. ಎಲ್ಲಿ ನೋಡಿದರೂ ಜನಸಾಗರವೇ. ನಮ್ಮೂರ ಹಬ್ಬದಲ್ಲಿ ನಮ್ಮ ಊರಿನ ಜನರು, ಮುಖ್ಯಸ್ಥರು ಎಲ್ಲರೂ ಸೇರಿ ಹಬ್ಬ ಆಚರಣೆ ಮಾಡುತ್ತೇವೆ. ಪ್ರತಿ ದಿನಾಲೂ ದೇವಿನ ದರ್ಶನ ಮಾಡಿಕೊಳ್ಳುತ್ತೇವೆ. ನಮ್ಮ ಕುಟುಂಬದ ಜೊತೆ ಜಾತ್ರೆಗೆ ಹೋಗಿ ಸಂತಸದಿಂದ ಎಲ್ಲರೂ ಅಲ್ಲಿ ಬಂದಿರುವ ಆಟಗಳನ್ನು ಹಾಗೂ ತಿನಿಸು ತಿಂಡಿಗಳನ್ನು ಎಲ್ಲರ ಜೊತೆ ತಿಂದು ಆಟ ಆಡಿ ಖುಷಿಯಿಂದ ನಮ್ಮೂರ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಕೊನೆಯದಾಗಿ ಉಪಸಂಹಾರ: ನಮ್ಮೂರಿನ ಹಬ್ಬದಲ್ಲಿ ತುಂಬ ವಿಶೇಷ ಇದೆ. ನಮ್ಮೂರಿನ ದೇವಿಗಳಾದ ದೇಮವ್ವ, ದ್ಯಾಮವ್ವ, ದುರ್ಗವ್ವ ತಾಯಿಯನ್ನು ಹೊತ್ತು ಹೊನ್ನಾಟ ಆಡಿ ಅಮ್ಮನ ಹೊನ್ನಾಟದಲ್ಲಿ ಎಲ್ಲರೂ ಭಾಗಿಯಾಗಿ ಸಂಭ್ರಮಿಸುತ್ತೇವೆ. ಮತ್ತು ನಮ್ಮೂರ ಹಬ್ಬದಲ್ಲಿ ನಂದಿಧ್ವಜ, ಕಂಸಾಳೆ, ವೀರಗಾಸೆ, ಡೊಳ್ಳು ಕುಣಿತ, ಕೋಲಾಟ, ಹಾಲಕ್ಕಿ ಕುಣಿತ ಮೊದಲಾದ ಜಾನಪದ ಕಲಾವಿದರು ನರ್ತಿಸುತ್ತಾರೆ. ಹಾಗಾಗಿ ನಮ್ಮ ನಮ್ಮೂರ ಹಬ್ಬ ಅಂದರೆ ನನಗೆ ತುಂಬ ಇಷ್ಟ. ನಿಮಗೂ ಕೂಡ ನಮ್ಮೂರ ಹಬ್ಬ ಪ್ರಬಂಧ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.